ಎಲ್ಲರಿಗೂ ನಮಸ್ಕಾರ. ಇವತ್ತು ಮೊಳಕೆ ಕಾಳಿನ ಪಲ್ಯ ಮಾಡಿ ತೋರ್ಸಕತ್ತೀನಿ. ಇದು ಮಡಿಕೆ ಕಾಳು. ಮಡಿಕೆ ಕಾಳನ್ನ ನೀರೊಳಗೆ ನೆನೆಸಿ, ನಾವು ಬೆಳಗ್ಗೆ ನೆನೆಸಿದ್ರೆ ಸಾಯಂಕಾಲ ನಾವು ಇದನ್ನು ಒಂದು ಬಟ್ಟೆ ಒಳಗೆ ಕಟ್ಟಿಟ್ಟು, ಇಲ್ಲಾಂದ್ರೆ ಒಂದು ಗಾಳಿ ಆಡಲಿಲ್ಲಂತಹ ಬಾಕ್ಸ್ನಾಗ ಹಾಕಿಟ್ಟರು ಕೂಡ ಮೊಳಕೆ ಬರ್ತಾವು. ಈಗ ನಾನು ಹೆಂಗೆ ಮಾಡೋದು ಪಲ್ಯ, ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಯಾವ ಥರ ಸಿಂಪಲ್ಲಾಗಿ ರುಚಿಯಾಗಿ ಮಾಡ್ತೀವಿ ಅನ್ನೋದನ್ನು ತೋರಿಸ್ಕೊಡಕತ್ತೀನಿ. ಈಗ ನೋಡಿರಿ, ಒಂದು ಕುಕ್ಕರ್ನ ಇಟ್ಕೊಂಡೇನಿ. ನೀವು ಕುಕ್ಕರ್ ಬೇಡ ಅಂತಂದ್ರೆ ಪಾತ್ರೆ ಒಳಗನ ನೀವು ಓಪನ್ ಆಗಿ ಮಾಡ್ಕೋಬೋದು. ನಾನೀಗ ಒಂದು ಸ್ವಲ್ಪ ಬೇಗ ಆಗಬೇಕು ಅಂಥೇಳಿ ಕುಕ್ಕರ್ನಾಗ ಇಟ್ಕೊಂಡು ಮಾಡಕತ್ತೀನಿ. ಈ ಕುಕ್ಕರಿಗೆ ನಾನು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಪ್ರಮಾಣ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ. ಎಣ್ಣೆ ಕಾದಿಂದ ಸಾಸಿವೆ ಜೀರಿಗೆ ಹಾಕ್ಕೋಬೇಕಾಗತ್ತೆ. ಸಾಸಿವೆ ಚಟ್ಪಟ್ ಅಂತ ಹೇಳಿ ಸಿಡದಿಂದ ಸಣ್ಣಗೆ ಕಟ್ ಮಾಡಿದ ಈರುಳ್ಳಿನ ಇದ್ರೊಳಗೆ ಸೇರಿಸ್ಕೋಬೇಕು. ಮೊಳಕೆ ಕಾಳಿನ ಪಲ್ಯನ ಈಗ ನಾವು ಮಾಡೋದ್ರಿಂದ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಆ ಮಕ್ಕಳಿಗೆ ನಾವು ಒಂದು ಬಟ್ಲದಾಗ ಮೊಳಕೆ ಬರಿಸಿದ ಕಾಳು ಯಾವುದೇ ಆಗಲಿ, ನೀವು ಕಡಲೆಕಾಳಾಗಲಿ ಅಥವಾ ಹೆಸರು ಕಾಳಾಗಲಿ, ಈ ಮಡಿಕೆ ಕಾಳಾಗಲಿ, ಇವನ್ನ ನೀವು ಕೊಡ್ಕೊತ ಬಂದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಅಥವಾ ನೀವು ತಿನ್ಬೋದು. ಎಲ್ಲರೂ ತಿನ್ನುವಂತಹ ಇದು ಕಾಳು ಅಂತಲೇ ಹೇಳ್ಬೋದು. ಮಡಿಕೆ ಕಾಳು ಕೆಲವೊಬ್ಬರಿಗೆ ಉತ್ತರ ಕರ್ನಾಟಕದ ಕಡೆ ಗೊತ್ತು, ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ಈಗ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳಕತ್ತೀನಿ. ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಒಳಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡೀನಿ ನಾನು. ಬೆಳ್ಳುಳ್ಳಿ ಹಸಿ ಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡಿದ್ದನ್ನು ಇದಕ್ಕೆ ಹಾಕ್ಕೊಂಡೆ ನೋಡಿರಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೀನಿ. ಇದನ್ನು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ಅರಿಶಿನದ ಪೌಡ್ರು ಸ್ವಲ್ಪ. ಇದು ಮಾಡೋದು ಭಾಳ ಸುಲಭ ಐತಿ ಮತ್ತು ರುಚಿ ಮಾತ್ರ ಸಖತ್ತಾಗಿರ್ತೈತಿ ಅಂತಲೇ ಹೇಳ್ಬೋದು. ಇದಕ್ಕೆ ಮೇನಾಗಿ ನಾವು ಗುರಳ್ ಪೌಡ್ರನ್ನ ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೀನಿ. ಇದು ಆಪ್ಷನಲ್, ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಇದಾದಮೇಲೆ ನೆಕ್ಸ್ಟು ಗುರಳ್ ಪೌಡ್ರನ್ನ ಹಾಕ್ಕೋಬೇಕು. ಒಂದು 2 ಟೀ ಚಮಚ ನಾವು ಗುರಳ್ ಪೌಡ್ರನ್ನ ಹಾಕ್ಕೋಬೇಕು. ತುಂಬ ಚೆನ್ನಾಗಿರ್ತೈತಿ ಈ ಗುರಳ್ ಪೌಡ್ರ್ ಹಾಕೋದ್ರಿಂದ. ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ, ಚಲೋತ್ನಾಗ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ರಿ. ಓಪನಾಗಿ ಇಡೋದಾದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ. ಕುಕ್ಕರ್ನಾಗ ಆಗಿರೋದ್ರಿಂದ ಸ್ವಲ್ಪ ಹಾಕಿದ್ರೆ ಸಾಕಾಗ್ತೈತಿ, ಭಾಳ ಹಾಕಿದ್ರೆ ನೀರು ನೀರು ಆಗಿಬಿಡ್ತೈತಿ. ಅದಕ್ಕೆ ಈಗ ಮಡಿಕೆ ಕಾಳನ್ನ ನೋಡಿರಿ, ನಾನೀಗ ಮೊಳಕೆ ಬರೆಸಿದ ಮಡಿಕೆ ಕಾಳನ್ನು ಹಾಕೊಳಕತ್ತೀನಿ ಈ ಥರ. ಇದನ್ನೆಲ್ಲ ನಾನು ಮಾರ್ನಿಂಗು ನೆನೆಸಿ ನೈಟು ಕಟ್ಟಿ ಅದ್ರ ಮರುದಿನ ನಾನು ಇದನ್ನ ಮಾಡ್ತಾಯಿರೋದು. ತುಂಬ ಚೆನ್ನಾಗಿ ಆಗ್ತೈತಿ ಈ ಪಲ್ಯ. ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಜೋಡಿ ತಿನ್ಬೋದು, ಚಪಾತಿ ಜೋಡಿನೂ ಮಸ್ತ್ ಆಗ್ತೈತಿ. ಈಗ ನಾನು ಕುಕ್ಕರ್ ಈ ಥರ ಕ್ಲೋಸ್ ಮಾಡಿ ಈಗ ಒಂದು ಸೀಟಿ ಮಾಡಿಸ್ತೀನಿ ಅಥವಾ ಎರಡು, ಒಂದು ಸೀಟಿ ಆದ್ರೆ ಸಾಕಾಗ್ತೈತಿ. ಈಗ ನಾನು ಸೀಟಿ ಆಗಿ ಆರಿಂದ ನಾನೀಗ ಓಪನ್ ಮಾಡಾಕತ್ತೀನಿ ನೋಡಿರಿ. ಮೊಳಕೆ ಬರೆಸಿದ ಮಡಿಕೆ ಕಾಳು ಪಲ್ಯ ರೆಡಿ ಆಯಿತು.
ಎಷ್ಟು ಸಖತ್ತಾಗಿ ಬಂದೈತಿ ನೋಡ್ಬೋದು. ಒಂದು ಬಟ್ಲದೊಳಗೆ ಹಾಕ್ಕೊಂಡು ಹಂಗನೂ ತಿನ್ಬೋದು ಇದನ್ನ, ಅಷ್ಟು ಟೇಸ್ಟ್ ಆಗಿರ್ತೈತಿ ಅಂತಲೇ ಹೇಳ್ಬೋದು. ಈಗ ನೋಡ್ರಿ, ಒಂದು ಸರ್ವಿಂಗ್ ಬೌಲಿಗೆ ತೆಗ್ಯಾಕತ್ತೀನಿ. ಎಷ್ಟು ಮಸ್ತ್ ಕಾಣಕತ್ತೈತಿ. ರುಚಿಯಾದ ಮೊಳಕೆ ಬರ್ಸಿದ ಮಡಿಕೆ ಕಾಳು ಪಲ್ಯ ಒಂದು ಸಾರಿ ಈ ಥರ ಸಿಂಪಲಾಗಿ ಮಾಡ್ಕೊಂಡು ನೋಡ್ರಿ, ಸಖತ್ತು ಟೇಸ್ಟಿಯಾಗಿರ್ತೈತಿ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಸಖತ್ತಾಗಿರ್ತೈತಿ. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಏನು ಅನ್ನಿಸ್ತು ಅನ್ನೋದು.